ದೇವೇಗೌಡರ ಬಗ್ಗೆ ನನಗೆ ಗೌರವ ಇದೆ. ಯಾಕಂದರೆ ಪ್ರಧಾನಮಂತ್ರಿಗಳಾಗಿ ಅವರು ಮಾಡಿದ ಕೆಲಸಗಳು ಸಾಧಾರಣ ಕೆಲಸಗಳಲ್ಲ. ಅಂಥವ್ರ ಪಕ್ಷಕ್ಕೆ ಅವರ ಅವರ ಸಂತಾನದಿಂದ ಇಂಥ ಅನಾಹುತ ಆಗಬಾರ್ದಾಗಿತ್ತು.
ನಿಮ್ಮ ಈ ಗೋಮುಖ ವ್ಯಾಘ್ರದ ನಾಟಕಕಾರರ ಬಣ್ಣದ ಬದುಕಿನ ಚಿತ್ರ ನಮಗೆ ಬೇಕಿಲ್ಲ.
ಕೆರಗೋಡಿನಿಂದ ಒಂದು ದೊಡ್ಡ ಮೆರವಣಿಗೆಯನ್ನು ಬಂದಂಥ ಜನ ಬಂದಾಗ ಕುಮಾರಸ್ವಾಮಿಯವರು ಕೂಡ ಕೇಸರಿ ಧ್ವಜವನ್ನು ಹಾಕ್ಕೊಂಡು ಅವರೊಂದು ಪ್ರಶ್ನೆ ಮಾಡ್ತಾರೆ, ಕೇಸರಿ ಧ್ವಜವನ್ನು ಹಾಕ್ಕೊಂಡ್ರೆ ತಪ್ಪೇನು, ಏನು ಕೇಸರಿ ಧ್ವಜ ಹಾಕೊಂಡ್ರೆ ತಪ್ಪೇನು ಅಂತ. ಅದು ನಿಜ, ಏನು ತಪ್ಪು ಅಂತಕ್ಕಂಥದ್ದನ್ನು ಆಮೇಲೆ ಪ್ರಶ್ನೆ. ಆದರೆ ನೀವು ಇದಕ್ಕೂ ಮೊದಲು ಹಸಿರು ಟವಲ್ ಹಾಕೊಂಡಿದ್ರಲ್ಲ, ಆ ಹಸಿರು ಟವಲ್ ತೆಗಿಯೋದಕ್ಕೆ ಏನು ಕಾರಣ ಅದು? ಅದನ್ನು ಕೇಳಿದ್ರೆ ಯಾರಾದರೂ ರೈತ ಸಂಘದವರು ಏನು ಉತ್ತರ ಕೊಡ್ತಾರೆ ಕುಮಾರಸ್ವಾಮಿಯವರು?
ಮಂಡ್ಯ ನೆಲದ ಸಂಸ್ಕೃತಿ ಅಂದರೆ ಹಸಿದವರಿಗೆ ಅನ್ನ ಕೊಟ್ಟ ಸಂಸ್ಕೃತಿ, ಬಾಯಾರಿದವರಿಗೆ ನೀರು ಕೊಟ್ಟ ಸಂಸ್ಕೃತಿಯೇ ಹೊರತು ಯಾರ ಎದೆಯ ರಕ್ತವನ್ನು ಬಸಿದ ಸಂಸ್ಕೃತಿ ಅಲ್ಲ.
ನೋಡ್ರಿ, ಆದಿಲೋಗುವಂಥ ಮುಸ್ಲಿಂ ಮುದುಕರನ್ನ ಅಡ್ಡಗಟ್ಟಿ ಹೊಡೆದು ಹೇಳೋ ಜೈ ಶ್ರೀರಾಮ್ ಜೈ, ಇದೇನ್ರಿ ರಾಮನ ಕತೆ? ಪಾಪ ರಾಮನಿಗೆ ಸ್ಥಿತಿ ಬರಬಾರ್ದಿತ್ತು.
ಮನಸ್ಸನ್ನು ಛಿದ್ರಗೊಳಿಸೋಂಥವ್ರು ಬಿತ್ತದಂಥ ಬೀಜ ಇಲ್ಲಿ ಕೆರಗೋಡಲ್ಲಿ ಹುಟ್ಟುವ ಮುನ್ನವೇ ಅಬಾರ್ಷನ್ ಆಗಿದೆ.
ಛಿದ್ರತೆ, ಭಿನ್ನಭಾವ ಹೆಚ್ಚುತ್ತಿದೆ ಅಂದರೆ ಯಾಕೋ ದೆವ್ವ ಪಿಶಾಚಿಗಳು ಅಲ್ಲಿಗೆ ಎಂಟ್ರಿ ಕೊಟ್ಟಿವೆ ಅಂತಲೇ ಅರ್ಥ. ಮಂಡ್ಯ ನೆಲದಲ್ಲಿ ಯಾರೂ ಇದನ್ನು ನಿರೀಕ್ಷೆ ಮಾಡಿರಲಿಲ್ಲ. ನನಗೆ ಅನ್ನಿಸುವಂತೆ ಇದಾಗಲು ಈ ರೀತಿ ಆಗೋದಕ್ಕೆ ಕಾರಣ ಜನತಾದಳ ಜಾತ್ಯತೀತ ಬ್ರ್ಯಾಕೆಟ್ನಲ್ಲಿ ಪಕ್ಷವು ಜಾತ್ಯತೀತವನ್ನು ತುಳಿದು ಚಾತುರ್ವರ್ಣ ಸಮಾಜವನ್ನೇ ನನ್ನ ದೇವರು ಅಂದುಕೊಂಡ ಆರ್ ಎಸ್ ಎಸ್ನ ಬಿ ಜೆ ಪಿ ಪಕ್ಷವನ್ನು ಆಲಂಗಿಸಿಕೊಂಡದ್ದು ಇದು ನಿಜ ಇದು ನಿಜವಾದ ಕಾರಣ. ಕೆರಗೋಡ್ಗೂ ಇದಕ್ಕೂ ಇನ್ನೆಲ್ಲೇ ಗಲಾಟೆ ಆದರೆ ಅಲ್ಲಿಗೂ ಇದು ಸಂಬಂಧ ಇದೆ. ಯಾವಾಗ ಆಲಿಸ್ ಆಲಂಗಿಸಿಕೊಡ್ತೋ J D S B J ಪಿನ, ಆ ಗಳಿಗೆಯಲ್ಲೇ ಜೆ ಡಿ ಎಸ್ನ ನೈತಿಕತೆಯ ಪತನ ಆಯಿತು. ಕೇವಲ ತಮ್ಮ ಹತ್ತು ತಿಂಗಳ ಪ್ರಧಾನಮಂತ್ರಿಯ ಅವಧಿಯಲ್ಲೇ ನೆನಪಿಡುವಂತಹ ಕಾರ್ಯನಿರ್ವಹಿಸಿದ ಮುತ್ಸದ್ದಿ ಎಚ್ ಡಿ ದೇವೇಗೌಡರ ಪಕ್ಷಕ್ಕೆ ಈ ಅವನತಿ ಬರಬಾರ್ದಾಗಿತ್ತು. ಯಾಕಂದರೆ ಇನ್ನೂ ಹೇಳೋರಿದ್ದಾರೆ, ದೇವೇಗೌಡರು ಅಸಹಾಯಕರು, ಮಕ್ಕಳು ಮತ್ತು ಸೊಸೆಯರ ಏನೋ ಎಂಥದ್ದು ದಿಗ್ಬಂಧನ, ಅವರಿಂದ ದಿಗ್ಬಂಧನಕ್ಕೊಳಗಾಗಿದ್ದಾರೆ. ಅಸಹಾಯಕ್ಕಾಗಿ ಎಲ್ಲಿ ಅವರು ಎಲ್ಲಿ ಅನಾಹುತ ಮಾಡ್ಕತ್ತಾರೋ ಅಂತ ಧಾವಿಸಿ ಹೋಗ್ತಾ ಇದ್ದಾರೆ ಅಂತ ನಾವು ಮಾತಿದೆ ಅನ್ನೋ ಮಾತಿದೆ. ಅದರಿಂದ ದೇವೇಗೌಡರ ಬಗ್ಗೆ ನನಗೆ ಗೌರವ ಇದೆ. ಯಾಕಂದರೆ ಪ್ರಧಾನಮಂತ್ರಿಗಳಾಗಿ ಅವರು ಮಾಡಿದ ಕೆಲಸಗಳು ಸಾಧಾರಣ ಕೆಲಸಗಳಲ್ಲ. ಅಂಥವ್ರ ಪಕ್ಷಕ್ಕೆ ಅವರ ಅವರ ಸಂತಾನದಿಂದ ಇಂಥ ಅನಾಹುತ ಆಗಬಾರ್ದಾಗಿತ್ತು. ಇದನ್ನೆಲ್ಲ ನೋಡಿದಾಗ ನಂಗೆ ಅನಿಸುತ್ತೆ, ನಮ್ಮ ಸಂತರು, ಸೇಂಟ್ಸ್ ಅಂತೀವಲ್ಲ ನಾವು, ಅವರು ಹೇಳುವ ಮಾತು ನಿಜ ಅನಿಸುತ್ತೆ. ಐಕ್ಯತೆಯೇ ದೈವ. ಐಕ್ಯತೆ ಅಂದ್ರೇನು? ಒಡನಾಡಿ ಒಟ್ಟಿಗೆ ಬದುಕೋದು. ಐಕ್ಯತೆಯೇ ದೈವ, ಛಿದ್ರತೆಯೇ ದೆವ್ವ. ಅಂದರೆ ಭಿನ್ನ ಭಾವ, ಒಡಕು, ಕೆರೆಗೋಡ್ಲಾಯ್ತಲ್ಲ ಆ ಥರದ್ದು, ಅದು ದೆವ್ವ ಎಂಬ ನುಡಿಗಟ್ಟಿದೆಯಲ್ಲ, ಇದನ್ನು ನಾನು ಹೇಳ್ತಾ ಇರೋದಲ್ಲ, ಸಾಧು ಸಂತರು, ಸೇಂಟ್ಸ್ ಹೇಳಿರೋ ಮಾತು ಇದು. ಇದು ನಿಜ ಅನಿಸುತ್ತೆ. ಈ ನುಡಿಗಟ್ಟಿನ ಸತ್ವ Mandya ದ ಸುಪ್ತ ಪ್ರಜ್ಞೆಯಲ್ಲಿ ಇದೆ ಅಂತ ನನಗನ್ನಿಸ್ತಾ ಇದೆ.
ಶ್ರೀರಂಗಪಟ್ಟಣ ಇವತ್ತು ಬಿ ಜೆ ಪಿಯವರಿಗೆ ಯಾಕೆ ಹಾಟ್ ಸ್ಪಾಟ್ ಆಗಿದೆ ಅಂತನ್ನೋದು ತಮ್ಮೆಲ್ಲರಿಗೂ ಗೊತ್ತಿದೆ. ಅಲ್ಲಿ ಒಡೆಯುವ ಕೆಲಸ, ಕಟ್ಟುವ ಕೆಲಸ ಮಾಡ್ತಾ ಇಲ್ಲ ಅವರು, ನಾಡನ್ನು ಒಡೆಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮಸೀದಿಯನ್ನು ಒಡೆಯೋದ್ರಿಂದ ದೇಶವನ್ನು ಕಟ್ತೀವಿ ಅನ್ನೋದು ಅದು ಮೂರ್ಖತನ. ಜಾತಿ ಜಾತಿಗಳ ನಡುವೆ ವಿಷಬೀಜವನ್ನು ಬಿತ್ತು ಬೆಂಕಿಯ ಜ್ವಾಲೆಯನ್ನು ಉರಿಸುವಂಥದ್ದು ಈ ನಾಡಿನ ಸಂಸ್ಕೃತಿ ಅಲ್ಲ. ಹಾಗಾಗಿ ಇಲ್ಲಿ ಮಸೀದಿ ಮಂದಿರಗಳು ಉಳಿಬೇಕು, ಸೌಹಾರ್ದತೆಯ ಸಂಕೇತಗಳು ಉಳಿಬೇಕು, ನಾವೆಲ್ಲರೂ ಮನುಷ್ಯರಂತೆ ಬಾಳಬೇಕು. ಹಾಗಾಗಿ ನಮ್ಮ ನಮ್ಮಲ್ಲೇ ಇರುವಂಥ ಒಡಕು ಭಿನ್ನಾಭಿಪ್ರಾಯಗಳನ್ನು ನಾವು ನಾವೇ ಮಾತಾಡಿ ತೊಡೆದಾಕ್ಬೇಕು.
ನಮ್ಮ ಭಾರತ ದೇಶ ಸ್ವಾತಂತ್ರ್ಯ ಪಡ್ಕೊಂಡಿದ್ದು ಹೇಗೆ? ಅಹಿಂಸಾತ್ಮಕವಾಗಿ ಅಲ್ವಾ? ಒಂದು ದೇಶಕ್ಕೆ ಒಂದು ಸ್ವಾತಂತ್ರ್ಯ ಅಹಿಂಸಾತ್ಮಕವಾಗಿ ಬರುತ್ತೆ, ಸಿಗುತ್ತೆ ಅನ್ನೋದಾದರೆ ಅದೇ ದೇಶವನ್ನು ಅಹಿಂಸಾತ್ಮಕವಾಗಿ ನಾವು ತಗೊಂಡೋಗಕ್ಕೆ ಸಾಧ್ಯ ಇಲ್ವಾ? ಅದು ಇದೆ. ಅದೇ ನಮ್ಮ ನಾಡಿನ, ನಮ್ಮ ದೇಶದ ಒಂದು ಸಾಂಸ್ಕೃತಿಕ ಒಂದು ಚಿಂತನೆ, ಆಲೋಚನೆ, ಬದುಕು. ಈ ದೇಶ ಕಟ್ಟೋದು ಅನಕ್ಷರಸ್ಥರಿಗೂ ಗೊತ್ತಿದೆ, ದೇಶನ ನಡ್ಸ್ಕೊಂಡೋಗೋದು ಗೊತ್ತಿದೆ. ನಿಮ್ಮ ಈ ಗೋಮುಖ ವ್ಯಾಘ್ರದ ನಾಟಕಕಾರರ ಬಣ್ಣದ ಬದುಕಿನ ಚಿತ್ರ ನಮಗೆ ಬೇಕಿಲ್ಲ, ಒಪ್ಪೋದಿಲ್ಲ, ನಾವು ಸಹಿಸೋದಿಲ್ಲ.
ಎಚ್ಚರಿಕೆಗಾಗಿ ಈ ಸಭೆ. ಜಾತಿ ಹೆಸರಲ್ಲಿ ಇವತ್ತು ಕೂಡ ದೇವಸ್ಥಾನಗಳಿಗೆ ನಾನ್ ದೇವ್ರ ನಂಬಲ್ಲ, ಆ ಕಟ್ಟಡದೊಳಗಡೆ ಹೋಗ್ಲಿಕ್ಕೆ ಯಾಕೆ ಜಾತಿಯ ಹೆಸರು ತೊಲಗಿಸಿ ಅದನ್ನ ನೋಡೋಣ. ಹೋಗಿ ಎಲ್ಲರೂ ಎಲ್ಲ ಗುಡಿಗಳಿಗೂ, ಎಲ್ಲ ಮಂದಿರಗಳಿಗೂ, ಎಲ್ಲ ಮಸೀದಿಗಳಿಗೂ, ಎಲ್ಲ ಸ್ಥಳಕ್ಕೂ ಹೋಗೋಣ ನಡೀರಿ.
ಇಲ್ಲಿ ನಾವು ಇಲ್ಲಿ ಯೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ದೇವಸ್ಥಾನಗಳು, ನಮ್ಮ ಹಬ್ಬ ಹರಿದಿನ ಆಚರಣೆಗಳು ಈ ಮೊದಲಿಂದಲೂ ಹೀಗೆ ಇತ್ತ, ಈಗ ಇರ್ತಿತ್ತ? ಈ ಯಾವಾಗ ಈ ಕೇಸರಿ ಕಲರ್ ಬಂಟಿಂಗ್ಸ್ ಬಂತು, ಯಾವಾಗ ಈ ಕೇಸರಿ ಕಲರ್ ಬಂಟಿಂಗ್ಸು, they ಕೇಸರಿ ಬಾವುಟಗಳು, ಕೇಸರಿ ಶಾಲ್ಗಳನ್ನು ಯಾರು ಇಂಟ್ರಡ್ಯೂಸ್ ಮಾಡಿದ್ದು, ಯಾರು ಅದನ್ನು ಆಚರಣೆಗೆ ತಂದದ್ದು, ಅದೆಲ್ಲಾದರೂ ಇತ್ತ? ಕೆರಗೋಡಿನಲ್ಲೇ ಪಂಚಲಿಂಗೇಶ್ವರನ ದೇವಸ್ಥಾನ ಇದೆ. ನಾನು ಆ ಊರಿನಲ್ಲಿ ಹುಟ್ಟ ಬೆಳೆಯ ಅಲ್ಲೇ ಇದ್ದೀನಿ, ಅಲ್ಲಿಂದಲೇ ಬ ನನ್ನ ವಿದ್ಯಾಭ್ಯಾಸ ಕೂಡ ಅಲ್ಲೇ ಆಗಿದೆ. ನಾನು ಯಾವತ್ತೂ ಕೂಡ ಈಗ ಕಳೆದ ಒಂದು ಎಂಟತ್ತು ವರ್ಷಗಳ ಈ ಹಿಂದ್ಲಿಂದ ಬಿಟ್ಟರೆ ಎಂಟು ಹತ್ತು ವರ್ಷಗಳ ಹಿಂದೆ ನಾವು ಹಬ್ಬ ಹರಿದಿನಗಳು ಮಾಡ್ತಿದ್ದು, ದೇವಸ್ಥಾನಗಳನ್ನು ಶೃಂಗಾರ ಮಾಡ್ತಿದ್ದು, ಮಾವಿನ ತೊ ಮಾವಿನ ಸೊಪ್ಪು, ಬಾಳೆಕಂದು, ಬೇವಿನ ಸೊಪ್ಪು, ಈ ಥರ ಹಸಿರು ಬಾವುಟಗಳನ್ನು ಇಟ್ಕೊಂಡು ಮಾಡ್ತಿದ್ದು. ಆಮೇಲೆ ಬಂಟಿಂಗ್ಸ್ ಅಂತ ಹಾಕಿದ್ರು ಅನೇಕ ಕಲರ್ಗಳು, ಎಲ್ಲ ರೀತಿಯ ಬಣ್ಣಗಳಿಂದ ಕೂಡಿದಂಥ ಬಂಟಿಂಗ್ಸನ್ನು ಹಾಕ್ತಾಯಿದ್ದು. ನಿಮಗೆಲ್ರಿಗೂ ನೆನಪಿರ್ಬೋದು, ನಗರಸಭೆಯವರು ಯಾವುದೇ ಕಾರ್ಯಕ್ರಮ ಹಾಕೋಕು ಅಂದರೆ, ಪುರಸಭೆಯವರು ಯಾವುದೇ ಕಾರ್ಯಕ್ರಮ ಮಾಡಿದರೆ ಆ ಬಂಟಿಂಗ್ಸ್ ಬಂದು ಕಟ್ಟೋರು. ಅಂದರೆ ಎಲ್ಲ ಕಲರ್ಗಳು, ಎಲ್ಲ ಬಣ್ಣಗಳು ಇರ್ತಿದ್ದು. ಆದರೆ ಕೇಸರಿ ಬಣ್ಣ ಯಾರು ಬಂದರು, ಎಲ್ಲಿ ತಂದರು, ಯಾರ್ದು ಇದು? ಹಾಗೆ ನೋಡೋದಾದರೆ ಈ ಅವತ್ತು ಇಲ್ಲಿ ಕೆರಗೋಡಿನಿಂದ ಒಂದು ದೊಡ್ಡ ಮೆರವಣಿಗೆಯನ್ನು ಬಂದಂಥ ಜನ ಬಂದಾಗ ಕುಮಾರಸ್ವಾಮಿಯವರು ಕೂಡ ಕೇಸರಿ ಧ್ವಜವನ್ನು ಹಾಕ್ಕೊಂಡು ಅವರೊಂದು ಪ್ರಶ್ನೆ ಮಾಡ್ತಾರೆ, ಕೇಸರಿ ಧ್ವಜವನ್ನು ಹಾಕ್ಕೊಂಡ್ರೆ ತಪ್ಪೇನು, ಏನು ಕೇಸರಿ ಧ್ವಜ ಹಾಕೊಂಡ್ರೆ ತಪ್ಪೇನು ಅಂತ. ಅದು ನಿಜ, ಏನು ತಪ್ಪು ಅಂತಕ್ಕಂಥದ್ದನ್ನು ಆಮೇಲೆ ಪ್ರಶ್ನೆ. ಆದರೆ ನೀವು ಇದಕ್ಕೂ ಮೊದಲು ಹಸಿರು ಟವಲ್ ಹಾಕೊಂಡಿದ್ರಲ್ಲ, ಆ ಹಸಿರು ಟವಲ್ ತೆಗಿಯೋದಕ್ಕೆ ಏನು ಕಾರಣ ಅದು? ಅದನ್ನು ಕೇಳಿದ್ರೆ ಯಾರಾದರೂ ರೈತ ಸಂಘದವರು ಏನು ಉತ್ತರ ಕೊಡ್ತಾರೆ ಕುಮಾರಸ್ವಾಮಿಯವರು? ಇದನ್ನು ಸ್ವಲ್ಪ ಯೋಚನೆ ಮಾಡಬೇಕಾಗಿತ್ತು ಅವರು. ಆದರೆ ಕೇಸರಿ ಕಲರ್ ಹಾಕೊಂಡ್ರೆ ತಪ್ಪೇನು ಅಂತ ಕೇಳ್ತಿದ್ದಾರೆ. ಕೇಸರಿ ಕಲರ್ ಎಲ್ಲಿಂದ ಬಂತು? ನಿಜವಾಗಿ ನೋಡಿದ್ರೆ ಅದು ಮರಾಠರದು, ಮಹಾರಾಷ್ಟ್ರದ ಧ್ವಜ. ಮಹಾರಾಷ್ಟ್ರದ ಧ್ವಜವನ್ನು ತಗೊಂಡು ಬಂದು ಅದಕ್ಕೆ ಆಂಜನೇಯನ ಆಂಜನೇಯನ ಶ್ರೀರಾಮಚಂದ್ರನ ಒಂದು ಪ್ರಿಂಟ್ ಮಾಡಿ, ಆ ಫೋಟೋವನ್ನು ಪ್ರಿಂಟ್ ಮಾಡಿಬಿಟ್ಟು ನಮ್ಮ ದೇವಸ್ಥಾನಗಳ ಮೇಲೆ ಹಾರಿಸ್ತಿದ್ದೀರಲ್ಲ ಕುಮಾರಸ್ವಾಮಿಯವರೇ, ಬಿ ಜೆ ಪಿಯ ಆರ್ ಎಸ್ ಎಸ್ ಸಂಘ ಪರಿವಾರದವರೇ, ನೀವು ಈ ಇದನ್ನು ಈ ಶಾಲ್ ಹಾಕೋತಾ ಇದ್ದೀರಲ್ಲ, ಅದು ಎಮ್ ಇ ಎಸ್ ಪುಂಡರಾಗ್ತಾ ಇದ್ದಂಥ ಒಂದು ಶಾಲ್ ಅಲ್ವಾ ಅದು? ಎಮ್ ಇ ಎಸ್ನವರು, ಮಹಾರಾಷ್ಟ್ರದ ಎಮ್ ಇ ಎಸ್ನವರು ಏನು ತಂಟೆ ತಗಾದೆ ಮಾಡ್ತಿದ್ದಾರೆ, ಗಡಿ ವಿಚಾರ ಇರ್ಬೋದು, ಜಲದ ವಿಚಾರ ಇರ್ಬೋದು, ತಂಟೆ ತಕರಾರು ಏನು ಮಾಡ್ತಿದ್ದಾರೆ, ಅವ್ರು ಹಾಕ್ತಾ ಇದ್ದಂಥ ಸಾಲನ್ನು ಈಗ ನಮ್ಮ ನಮ್ಮ ಹತ್ರ ಬಂದು ನಮ್ಮ ಹಳ್ಳಿಗರಿಗೆ, ನಮ್ಮ ಜನಕ್ಕೆ ಆ ಕೇಸರಿ ಸಾಲು ಹಾಕ್ತಾ ಇದ್ದೀರಿ. ನಮ್ಮ ದೇವಸ್ಥಾನಗಳು ಹಸಿರು ತಳಿರು ತೋರಣಗಳಿಂದ ಕಂಗೊಳಿಸ್ತಿದ್ದಂಥ ಒಂದು ಸ್ಥಳಗಳನ್ನು ನೀವು ಕೇಸರಿಮಯ ಮಾಡಿ ಒಂದು ರೀತಿ ದೇ ಯಾವುದಾದ್ರೂ ಊರಿಗೆ, ನಾನು ಈ ನಾನು ಸ್ವಲ್ಪ ಆರೋಗ್ಯ ಅನಾರೋಗ್ಯ ಪೀಡಿತನಾದ್ದರಿಂದ ನಾನು ಈ ಘಟನೆ ಆದಾಗ ನಾನು ಊರಿನಲ್ಲಿ ಇರಲಿಲ್ಲ, ಊರಿಗೆ ಹೋಗೋಕ್ಕೂ ಆಗಿರಲಿಲ್ಲ. ಮೊನ್ನೆ ಹೋಗಿದ್ದೆ ನಾನು. ಮೊನ್ನೆ ಹೋಗಿ ನೋ ಹೋಗ್ತಾ ಇದ್ರೇ ನನಗೆ ಒಂದು ರೀತಿಯ ಭಯಂಕರವಾದ ಒಂದು ಎಲ್ಲೋ ಭೀತಿ ನನ್ನನ್ನು ಕಾಡೋಕ್ಕೆ ಶುರುವಾಯಿತು. ಆ ಥರದ ಒಂದು ಬಂಟಿಂಗ್ಸು, ಆ ಥರದ ಒಂದು ಬಾವುಟಗಳು ಎಲ್ಲ ಸಾರ್ವಜನಿಕ ಸ್ಥಳಗಳಲ್ಲಿರ್ತಕ್ಕಂಥ ಮೊಬೈಲ್ ಟವರ್ಗಳ ಮೇಲೆ ಕೂಡ ಈ ದೊಡ್ಡ ಅತಿ ಎತ್ತರದ ಎತ್ತ ಎತ್ತರದಲ್ಲಿರ್ತಕ್ಕಂಥ ಟವರ್ಗಳ ಮೇಲೂ ಕೂಡ ಒಂದು ಈ ಕೇಸರಿ ಧ್ವಜವನ್ನು ಹಾರಿಸ್ತಾ ಇದ್ದಾರಲ್ಲ, ಇದನ್ನು ಕೇಳ್ತಕ್ಕಂಥವ್ರು ಕನ್ನಡ ನಾಡಿನಲ್ಲಿರ್ತಕ್ಕಂಥ ಕನ್ನಡ ಹೋರಾಟಗಾರರು, ಕನ್ನಡಿಗರು ನಾವು, ಇಲ್ಲಿ ಈ ಈ ರಾಜ್ಯದ ರೈತರು, ದಲಿತರು, ಕಾರ್ಮಿಕರು, ಮಹಿಳೆಯರು ಇದನ್ನು ನಾವು ಒಪ್ಪೋದಿಲ್ಲ ಅಂತ ಹೇಳೋದಕ್ಕಾಗಿಯೇ ಇವತ್ತಿನ ಈ ಒಂದು ಪ್ರತಿಭಟನಾ ಧರಣಿ.
ಕೆರಗೋಡಿನ ಅಂತ ಒಂದು ಒಂದು ಪ್ರಶಾಂತವಾದ ಒಂದು ಜಾಗದಲ್ಲಿ, ಹಳ್ಳಿನಲ್ಲಿ ಇಲ್ಲೆಲ್ಲ ಕೂಡ ಮನಸ್ಸನ್ನು ಕೆಡಿಸ್ಬೋದು ಅಂದ್ರೆ ಆಗಲ್ಲ. ಅನೇಕರಿಗೆ ಅದನ್ನೆಲ್ಲ ಬ ಚರ್ಚೆ ಮಾಡಿದ್ದಾರೆ, ಬರೆದಿದ್ದಾರೆ. ನೋಡಿ, ಇದು ಈ ಥರದ ಅನ್ಯಾಯದ ಒಂದು ಚಟುವಟಿಕೆಗಳನ್ನ ಮಂಗಳೂರಿನಲ್ಲಿ ಶುರು ಮಾಡಿದ್ರು, ಅದು ಕೊಡಗನ್ ತನಕ ಬಂತು, ಮಲೆನಾಡನ್ನು ಆವರಿಸ್ಕೊಳ್ತು. ಇದು ಮಂಡ್ಯಕ್ಕೆ ಬಂದಿದ್ದಾರೆ. ಮಂಡ್ಯದಲ್ಲಿ ಇದು ನಮ್ಮ ಸಾಮಾನ್ಯ ಜನ ಅವಕಾಶ ಕೊಡೋದಿಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ನಾವು ಇದನ್ನ ಹತ್ತಿರದಿಂದ ನಾವು ನೋಡಿದ್ವಿ. ಯಾಕೆಂತಂದ್ರೆ ಯಾವುದೇ ಬಗೆಯ ಅನ್ಯಾಯನ ನಾವು ಸಹಿಸ್ಕೊಳ್ಬಾರ್ದು. ನೋಡಿ, ಇಂದಿರಾ ಗಾಂಧಿಯವರು ಅವರು ಎಷ್ಟೇ ಬಡವರ ಪರ ಇದ್ರೂ ಕೂಡ ಅಭಿವ್ಯಕ್ತಿ ಸ್ವಾತಂತ್ರ್ಯದ ವಿರುದ್ಧ ಇದ್ದದ್ರಿಂದ ನಾವೆಲ್ಲ ಹೋರಾಟ ಮಾಡಿದ್ವಿ. ನಾವು ಸುಮ್ಮನಿದ್ರೆ, ಯಾವುದೇ ಕಾಲದಲ್ಲಿ ಅನ್ಯಾಯದ ವಿರುದ್ಧ ನಾವು ಮಾತಾಡದೆ ಹೋದ್ರೆ ಅವರು ಸತ್ತಂಗೆ ಲೆಕ್ಕ. ಇಂದಿರಾ ಗಾಂಧಿಯವರು ಅವರ ಆಡಳಿತದ ಇದಾಗಿ ಅವಿವೇಕದಿಂದ ಅವರು ಒಳ್ಳೆ ಕೆಲಸ ಬಹಳ ಮಾಡಿದ್ದಾರೆ, ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ. ದೇವರಾಜ ಅರಸು ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ. ಆದರೆ ಅದ ಆದ್ರೆ ಅಭಿವ್ಯಕ್ತಿ ಸ್ವ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯನ ಹರಣ ಮಾಡೋದಿದೆಯಲ್ಲ, ಅದು ಮಹಾಪಾತಕ. ಒಂದು ವೇಳೆ ಅದನ್ನ ಒಪ್ಕೊಂಡು ನಾವು ಸುಮ್ಮನಿದ್ರೆ ಅದು ಇಂದಿರಾ ಗಾಂಧಿಯವರ ದೌರ್ಜನ್ಯದ ಮುಖಕ್ಕೆ ಹಿಡಿದ ಎಮರ್ಜೆನ್ಸಿ ಅನ್ನೋದು ಇಂದಿರಾ ಗಾಂಧಿಯವರ ದೌರ್ಜನ್ಯದ ಮುಖಕ್ಕೆ ಹಿಡಿದ ಕನ್ನಡಿ ಹೇಗೋ ಹಾಗೆ ನಮ್ಮ ಹೆಂಬೇಡಿತನಕ್ಕೆ ಹಿಡಿದ ಕನ್ನಡಿ ಆಗ್ತದೆ, ನಮ್ಮ ಮುಖಗಳಿಗೂ ಕನ್ನಡಿ ಆಗ್ತದೆ ಅಂತ.
Mandya ನೆಲದ ಸಂಸ್ಕೃತಿ ಅಂದರೆ ಹಸಿದವರಿಗೆ ಅನ್ನ ಕೊಟ್ಟ ಸಂಸ್ಕೃತಿ, ಬಾಯಾರಿದವರಿಗೆ ನೀರು ಕೊಟ್ಟ ಸಂಸ್ಕೃತಿಯೇ ಹೊರತು ಯಾರ ಎದೆಯ ರಕ್ತವನ್ನು ಬಸಿದ ಸಂಸ್ಕೃತಿ ಅಲ್ಲ. ಇದನ್ನು ನಾವೀಗ ತೋರಿಸಿಕೊಡ್ಬೇಕಾಗಿ. ನಾವು ಬದುಕುತ್ತಿರುವ ವರ್ತಮಾನ ಹೇಗಿದೆ ಅಂದರೆ, ಸ್ವಾತಾನ್ ಸ್ವಾತಂತ್ರ್ಯಾನಂತರದ ಭಾರತದಲ್ಲಿ ಹತ್ತಾರು ಪಕ್ಷಗಳಿದ್ದು, ರಾಜಕೀಯ ಪಕ್ಷಗಳಿದ್ದು, ಆದರೆ ಪ್ರತಿಯೊಂದು ಪಕ್ಷಕ್ಕೆ ತನ್ನದೇ ಆದ ಒಂದು ತಾತ್ವಿಕ ಸಿದ್ಧಾಂತ ಅಂತ ಇತ್ತು. ಬಹುಶಃ ಕಳೆದ ಹತ್ತು ವರ್ಷಗಳಿಂದ ಯಾವುದೇ ತಾತ್ವಿಕ ಸಿದ್ಧಾಂತಗಳಿಲ್ಲದ ಒಂದು ಪಕ್ಷವನ್ನು ನಾವು ಈ ದೇಶದಲ್ಲಿ ನೋಡ್ತಾ ಇದ್ದೀವಿ. ಆ ಪಕ್ಷದ ತಾತ್ವಿಕ ಸಿದ್ಧಾಂತ ಏನು ಅಂದರೆ ಧರ್ಮ ಮತ್ತು ಜಾತಿ. ಒಬ್ಬ ಮನುಷ್ಯನ ಖಾಲಿತನಕ್ಕೆ ರಕ್ಷಣೆಗೆ ಉಪಯೋಗಿಸ್ತಾ ಇರುವಂಥ ಏಕೈಕ ಆಯುಧ ಅಂದರೆ ಅದು ಧರ್ಮ. ಕೇಳಿ ನೋಡಿ, ನೀವು ಯಾರನ್ನಾದ್ರೂ ಎದುರುಗಡೆ ನಿಲ್ಸ್ಕೊಂಡು ಕೇಳಿ ನೋಡಿ, ನಿನ್ನ ಸಿದ್ಧಾಂತಗಳು ಏನು ಈ ದೇಶದ ಅಭಿವೃದ್ಧಿಯ ಬಗ್ಗೆ, ಈ ನಾಡಿನ ಅಭಿವೃದ್ಧಿಯ ಬಗ್ಗೆ, ಅಥವಾ ಈ ನೆಲದ ಅಭಿವೃದ್ಧಿಯ ಬಗ್ಗೆ ನೀನು ಏನು ಹೇಳ್ತೀನಿ ಅಂತ ಕೇಳಿ ನೋಡಿ. ಯಾವನಿಗಾದರೂ ಹೇಳೋದಿದೆಯಾ? ಅದೇ ರಾಮ, ಅದೇ ಹನುಮ, ಅದೇ ದೇವರು. ಕಾರ್ಲ್ ಮಾರ್ಕ್ಸ್ ಧರ್ಮ ಎಂದರೆ ಹಪೀಮು ಅಂತ ಹೇಳಿದ್ರು. ಆ ಹಪೀನ ಅಮಿ ಅಫೀಮನ್ನು ಹಮಲನ್ನು ಇವತ್ತು ನಮಗೆ ತಿನ್ನಿಸ್ಲಿಕ್ಕೆ ಹೊರಟಿದ್ದಾರೆ. ನಾವು ಅನ್ನ ತಿಂದ ಜನ ಹಮಲು ತಿನ್ನುವ ಜನ ಅಲ್ಲ ಅನ್ನೋದನ್ನು ನಾವು Mandya ಮುಖಾಂತರ ತೋರಿಸಿಕೊಡಬೇಕಾಗಿದೆ ಈ ನಾಡಿಗೆ.
ಆ ಗಾಂಧೀಜಿಯವರ ಸಮಾಧಿಯ ಮೇಲೆ ಹೇ ರಾಮ್ ಅಂತ ಬರೆದಿದೆ. ಆ ಹೇ ರಾಮ್ ಅವರ ಕೊನೆಯಲ್ಲಿ ಗುಂಡೇಟ್ನಿಂದ ಮರಗದಾಗ, ಗುಂಡೇಟ್ನಿಂದ ಪ್ರಾಣ ಹೋಗುವ ಸಂದರ್ಭದಲ್ಲಿ ಹೇ ರಾಮ್ ಅಂತ ಹೇಳಿ ಸತ್ರು. ಆ ಹೇ ರಾಮ್ ಯಾರು? ಈಗ ನಮಗೆ ಕಾಣಿಸ್ತಾ ಇರುವಂಥ, ನಮ್ಮ ಮೇಲೆ ಇದು ಮಾಡ್ತಾ ಇರುವಂಥ ಹೇ ರಾಮ್ ಯಾರು, ರಾಮ್ ಯಾರು? ಈ ವ್ಯತ್ಯಾಸ ನಾವು ತಿಳ್ಕೋಬೇಕು. ರಾಮ ರಹೀಮ ತೇರೆ ನಾಮ್ ಅಂದಂಥ ಗಾಂಧೀಜಿಯವರ ಹೇ ರಾಮ್, ಇದು ಒಂದು ಕಡೆ. ಇನ್ನೊಂದು ಕಡೆ ಅದೇ ಜನತಾ ಪಾರ್ಟಿಯನ್ನು, ಜನತಾ ಪಾರ್ಟಿಯ ಒಳಗಡೆ ಆಗ ಜನಸಂಘ ಅಂತೇಳಿ ಈಗ ಭಾರತೀಯ ಜನತಾ ಪಾರ್ಟಿ ಆಗಿದ್ದಂಥದ್ದು ಸೇರ್ಕೊಂಡ್ಬಿಟ್ಟಿತ್ತು. ಅವರು ಇಡೀ ಜನತಾ ಪಾರ್ಟಿಯನ್ನೇ ಆಕ್ರಮಿಸ್ಕೊಂಡು, ಇಡೀ ಅಧಿಕಾರವನ್ನೇ ಆಕ್ರಮಿಸ್ಕೊಂಡು ಪೂರ್ತಿಯಾಗಿ ಇಡೀ ದೇಶವನ್ನು ಬರ್ಬಾದ್ ಮಾಡಿಬಿಡ್ಬೇಕು, ನಾಶ ಮಾಡಿಬಿಡ್ಬೇಕು ಅನ್ನುವಂಥ ಪ್ರಯತ್ನವನ್ನು ಆಗಲೇ ಮಾಡಿದ್ರು ಸರ್ಕಾರದ ಒಳಗಡೆ ಸೇರಿಕೊಂಡು. ಆಗ ಜನತಾ ಪಕ್ಷದ ಒಳಗಡೆನೆ ದಂಗೆ ಎದ್ದು ಇದಕ್ಕೆ ನಾವು ಬಿಡಲ್ಲ, ಅವಕಾಶ ಕೊಡಲ್ಲ ಅಂತೇಳಿ ಜನತಾ ಪಕ್ಷ ಇಬ್ಬಾಗ ಆಗುವಂಥ ಪ್ರಸಂಗ ಬಂತು. ಯಾವುದರಿಂದ? ಈ ಇವತ್ತು ಯಾರು ಮೆರೀತಿದಾರಲ್ಲ ಅವರಿಂದ, ಆರ್ ಎಸ್ ಎಸ್ ಇಂದ ಮತ್ತು ಇವತ್ತು ಬಿ ಜೆ ಪಿ ಅಂತ ಏನಂತಾರಲ್ಲ ಆ ಬಿ ಜೆ ಪಿಯಿಂದ. ಆಮೇಲೆ ಆ ಜನತಾ ಪಕ್ಷದ ಕವಚನ ಒದ್ಕೋಬೇಕು ಅಂತೇಳಿ ಜನಸಂಘ ಅಂತ ಹೆಸರಿದ್ದಂಥ ಪಾರ್ಟಿ ಭಾರತೀಯ ಜನತಾ ಪಕ್ಷ ಅಂತ ಆಗಿತ್ತು. ಅಂದರೆ ಇಡೀ ದೇಶವನ್ನೇ ಆವರಿಸ್ಕೊಂಡ್ಬಿಡ್ಬೇಕು ಅಂತ ಅಂತೇಳಿ, ಆಕ್ರಮಿಸ್ಕೊಂಡ್ಬಿಡ್ಬೇಕು ಅಂತೇಳಿ ಅವತ್ತು ಜನತಾ ಪಕ್ಷ ಯಾವುದು ಇಡೀ ದೇಶದ ಜನರ ಉತ್ಸಾಹದಿಂದ ಗೆಲ್ಲಿಸಿದ್ರು, ಆ ಜನತಾ ಪಕ್ಷವನ್ನು ಆವರಿಸ್ಕೊಳ್ಳೋಕೆ ಹೊರಟಿದ್ರು. ಇದು ನಮಗೆ ಮತ್ತೆ ಇವತ್ತು ಜ್ಞಾಪಕ ಇಟ್ಕೊಳ್ಬೇಕಂತ ಸಂಗತಿ ಅಂತ ಹೇಳಕ್ ಬಯಸ್ತೀನಿ. ಆ ನಾಡಿನ ಈ ಸೌಹಾರ್ದ ಸಂಸ್ಕೃತಿಯನ್ನು ಉಳಿಸ್ಕೊಳ್ಳೋಣ, ಕೂಡಿ ಬಾಳೋಣ. ಮತ್ತು ಕೂಡಿ ಬಾಳಿದ್ರೆ ಮಾತ್ರ ನಮ್ಮನ್ನು ತಡೆಯೋದಕ್ಕೆ ಯಾರೂ ಸಾಧ್ಯ ಇಲ್ಲ. ಯಾವಾಗ ನಮ್ಮನ್ನು ವಿಭಜನೆ ಮಾಡಿ ಒಡೆದು ಹಾಕ್ತಾರೆ ಆಗ ನಾವು ನಾಶ ಆಗ್ತೀವಿ. ಇವತ್ತು ಪಾಕಿಸ್ತಾನದಲ್ಲಿ ಏನಾಗ್ತಾ ಇದೆ ಅಂತ ನೀವು ಭಾಳ ಜನ ನೋಡಿರ್ಬೋದು. ಒಬ್ಬ ಪಾಕಿಸ್ತಾನದ ಕವಿ ಬರೀತಾಳೆ, ನಮ್ಮಂಗೆ ನೀವು ಆಗ್ಬಿಟ್ರಲ್ಲ ಅಂತ.
ಓ ಭಾರತವೇ, ನೀವು ನಮ್ಮಂಗೆ ಆಗ್ತಾ ಇದ್ದೀರಲ್ಲ, ನೀವು ನಮ್ಮಂಗೆ ಆಗಬೇಡಿ ಅಂತ. ಆ ರೀತಿ ನಾವು ಆಗೋದು ಬೇಡ.
ನಾನು ಹೇಳ್ಬೇಕಾಗಿರೋದು ಇಷ್ಟೇ, ನಾವು ಏನು ನಾವಿಲ್ಲಿ ಕೂತಿದ್ದೀವಿ ಹಿರಿಯರು, ನಮ್ಮ ಮಕ್ಕಳನ್ನು ನಾವು ತಯಾರು ಮಾಡಬೇಕಾಗ್ತದೆ. ಈ ಒಂದು ಸಂದರ್ಭದಲ್ಲಿ ಮಕ್ಕಳು ಭಾಳ ಹಾದಿ ತಪ್ತಾ ಇದ್ದಾರೆ. ಮಾತಾಡ್ಬೇಕಾದ್ರೆ ನಮ್ಮ ಕಾಳೇಗೌಡರು ಹೇಳಿದ್ರು, ಈ ಹಮಲು ಅಂತನ್ನೋದನ್ನು ಸೇರಿಸ್ತಾರೆ ಅಂತ. ಈ ಏನು ಹಮಲನ್ನು ಸೇರಿಸ್ತಾರೆ, ನಾವೆಲ್ಲ ಹಿಂದೂ ನಾವೆಲ್ಲ ಒಂದು ಅಂತ ಏನು ಹೇಳ್ತಾರೆ, ಆ ಒಂದು ಇದಕ್ಕೆ ಎಲ್ಲ ಎಲ್ಲ ವರ್ಗದ ಮಕ್ಕಳು ಕೂಡ ಅದರಲ್ಲಿ ಸೇರ್ಕೊಬಿಟ್ಟಾರೆ ಅಂತಂದರೆ ತಪ್ಪಾಗಲ್ಲ. ಮೊದಲು ಅವರ ಒಂದು ಚಲನವಲನಗಳ ಬಗ್ಗೆ ನಾವು ನಿಗಾ ಇಡಬೇಕಾಗ್ತದೆ. ಆ ಒಂದು ನಿಗಾ ಇಡೋದ್ರ ಜೊತೆಗೆ ಏನು ಈ ಧ್ವಜ ಬರ್ತದೆ, ಆ ಧ್ವಜಗಳನ್ನು ನಾವು ದೂರ ಇಡೋದಕ್ಕೆ ಸಹಕಾರಿಯಾಗ್ತದೆ ಅಂತ ಅನ್ನೋದನ್ನು ಕೂಡ ನಾನು ಹೇಳ್ತಾ ಇದ್ದೀನಿ.
ಕೆರಗೋಡಿನ ನೆಲದಲ್ಲಿ ಬಿತ್ತಿದ ವಿಷಬೀಜಗಳು ಎಲ್ಲೆಡೆಯಲ್ಲೂ ಹಬ್ಬುವ ಮುನ್ನ ಮೊಳಕೆಯಲ್ಲೇ ಚಿವುಟಿ ಹಾಕುವ ಸಂಕಲ್ಪಕ್ಕೆ ಈ ಹೊತ್ತಿನ ವೇದಿಕೆ ದೊಡ್ಡದೊಂದು ಸಾಕ್ಷಿಯಾಗಿದೆ. ಅಂತಹ ವಿಷಬೀಜಗಳನ್ನು ಮೊಳಕೆ ಒಡೆಯೋದಕ್ಕೆ ಮತ್ತು ಬಳ್ಳಿಯಾಗಿ ನಮ್ಮನ್ನೆಲ್ಲ ಸುತ್ತಕೊಳ್ಳಿಕ್ಕೆ, ನಮ್ಮ ಕೊರಳಿಗೆ ಉರುಳಾಗೋದಕ್ಕೆ ಬಿಡದೆ ನಿಮ್ಮೆಲ್ಲರ ಅಂತಃಪ್ರಜ್ಞೆಗಳಲ್ಲಿ ಅದೊಂದು ಮೊಳಕೆ ಟಿಸಿರೊಡಿಲಿ ಅಂತ ಆಶಿಸ್ತಾ.
ಕೆರಗೋಡನ್ ಮಾದರಿಯಾಗಲಿ ಎಲ್ಲ ಹಳ್ಳಿಗಳಲ್ಲೂ ಕೂಡ ನಮ್ಮ ಯುವಕರ ಸಂಘಟನೆಗಳನ್ನ ರೈತರು, ದಲಿತರು, ಮಹಿಳೆಯರು, ಕಾರ್ಮಿಕರು ಸೇರಿ ಕಟ್ಟಬೇಕಾದಂಥ ಅನಿವಾರ್ಯತೆ ಇದೆ. ಇಲ್ಲ ಅಂದರೆ ಈ ಆತಂಕಕಾರಿಗಳು, ಆಗಂತಕರು ಎದುರಲ್ಲ. ಬಂಡ್ರು ನೋಡ್ರಿ, ಆದಿಲೋಗೋ ಅಂತ ಮುಸ್ಲಿಂ ಮುದುಕರನ್ನ ಅಡ್ಡಗಟ್ಟಿ ಹೊಡೆದು ಹೇಳೋ ಜೈ ಶ್ರೀರಾಮ್ ಜೈ, ಇದೇನ್ರಿ ರಾಮನ ಕತೆ? ಪಾಪ ರಾಮನಿಗೆ ಸ್ಥಿತಿ ಬರಬಾರ್ದಿತ್ತು. ಇವರೇ ಕೊಂದಂಥ ಗಾಂಧಿ ಸಾಯುವಾಗ ಹೇ ರಾಮನ್. ನಮ್ಮ ಬಡವರು ಅಕಸ್ಮಾತ್ ಸುಸ್ತಾಗ ರಾಮ ರಾಮ ಅಂತಾರೆ, ಅವನು ನಮ್ಮ ರಾಮ. ದೌರ್ಜನ್ಯ ಎಸೆದು ಕೊಲೆ ಮಾಡಿಕೊಂಡು ಜೈ ಶ್ರೀರಾಮ ಅಂತ ನೀವು ದಬ್ಬಾಳಿಕೆ ಮಾಡ್ತಿದ್ದೀರಲ್ಲ, ಆ ರಾಮ ನಮಗೆ ಗೊತ್ತೇ ಇಲ್ಲ, ಆ ರಾಮ ನಮಗೆ ಗೊತ್ತಿಲ್ಲ.
ಮನಸ್ಸನ್ನು ಛಿದ್ರಗೊಳಿಸೋಂಥವ್ರು ಬಿತ್ತದಂಥ ಬೀಜ ಇಲ್ಲಿ ಕೆರಗೋಡಲ್ಲಿ ಹುಟ್ಟುವ ಮುನ್ನವೇ ಅಬಾರ್ಷನ್ ಆಗಿದೆ. ಅದು Mandya ಜಿಲ್ಲೆಯ ಒಂದು ಪರಂಪರೆ. ಇನ್ನೊಂದ್ಸರಿ ರಿಪೀಟ್ ಮಾಡ್ತೀನಿ ನಾನು, ಆತಂಕ ಪಡೋದು ಬೇಡ. ಮನಸ್ಸನ್ನು ಛಿದ್ರಗೊಳಿಸುವಂಥ ವಿಷ ಬೀಜವನ್ನು ಬಿತ್ತಿದ್ರು ಅದು Mandya ಜಿಲ್ಲೆಯ ವೈಚಾರಿಕವಾಗಿ ಗಟ್ಟಿ ಇರುವಂಥ ಕುವೆಂಪುವನ ಪ್ರಭಾವದಿರುವಂಥ ನೆಲದಲ್ಲಿ ಅದು ಹುಟ್ಟಕ್ಕೆ ಮುಂಚೆನೇ ಅಬಾರ್ಷನ್ ಆಗಿದೆ.
ನೂರು ವರ್ಷದ ಇತಿಹಾಸ ಬರುತ್ತೆ ಮುಂದಿನ ವರ್ಷಕ್ಕೆ ಅವ್ರಿಗೆ. ಈ ಥರ ವಿಷ ಬೀಜ ಬತ್ತಂಥವ್ರಿಗೆ ಮತ್ತೆ ಮತ್ತೆ ಪ್ರಯತ್ನ ಮಾಡ್ತಿದ್ದಾರೆ. ಆ ಪ್ರಯತ್ನಕ್ಕೆ ಸ್ಪೇಸ್ ಕೊಡಬಾರ್ದು, ಅದಕ್ಕೆ ಎಚ್ಚರಿಕೆಯಿಂದ ಇರಬೇಕು. ಇಂಥ ಸಭೆಗಳು ಮುಂದೆ ಆಗಲಿ. ನಾವು ಅವರು ಬೈದಷ್ಟು ಗಟ್ಟಿ ಆಗ್ತಾರೆ. ಕ್ರಿಯೆಗೆ ಪ್ರತಿಕ್ರಿಯೆ ಬೇಡ. ಏರುವ ಸಂಸ್ಕೃತಿಯ ವಿರುದ್ಧ ನಮ್ಮ ನೆಲದ ಸಂಸ್ಕೃತಿಯನ್ನು ಗಟ್ಟಿ ಮಾಡೋ ಕಡೆ ನಾವು ಯುವ ಮನಸ್ಸನ್ನು ತಲುಪಬೇಕು. ಅದೇ ಇವತ್ತಿನ ಸಂದೇಶ. ಬಸವಣ್ಣನ ನಾಡು, ಸಾಧು ಸೂಫಿಗಳು ತಿರುಗಾಡಿರುವಂಥ ನಾಡಿದು, ತತ್ವ ಪದಾಧಿಕರು ತಿರುಗಾಡಿರುವಂಥ ನಾಡು, ಸಾಮರಸ್ಯ ಜೀವನಕ್ಕೆ ಹೆಸರು ಮಾಡಿದಂಥ ನಾಡು ಇದು. ಈ ಸಾಮರಸ್ಯವನ್ನು ಒಡೆಯಕ್ಕೆ ಬಿಡಬಾರ್ದು. ಒಡೆಯೋ ಸಂಸ್ಕೃತಿ ವಿರುದ್ಧ ಕಟ್ಟುವ ಸಂಸ್ಕೃತಿಯನ್ನು ಮಾಡೋಣ.